ಹೋಗ್ತಾ ಇರ್ತದಲ್ಲ, ಅದಕ್ಕೆ ಪ್ರಧಾನ ಅಕ್ಷ ಒಂದು ಕಾಲ್ಪನಿಕ ನಕ್ಷೆ. ಹಾಗಾದ್ರೆ ಇಲ್ಲಿ ಒಂದು ಯಾವ ಮಸೂರದ ಮೂಲಕ ಅಂತಂದ್ರೆ, ಯಾವ ದರ್ಪಣದ ಅಂತಂದ್ರೆ, ನಿಮ್ನ ದರ್ಪಣದ ಮೂಲಕ ವಸ್ತುವನ್ನ ಯಾವ ರೀತಿಯಾಗಿ ಯಾವ್ದ್ರ ಮೂಲಕ ಹಾಯ್ದು ಹೋಗಿ ಎಲ್ಲಿ ಕೇಂದ್ರೀಕರಿಸ್ತದ, ಫಸ್ಟ್ ಒಂದು ಪಾಯಿಂಟ್ ಅನ್ನ ಹಾಕೋಬೇಕು. ಹೌದಾ? ಇಲ್ಲಿ ಏನ್ ಮಾಡ್ಬೇಕ್ರಿ? ಒಂದು ಸ್ಕೇಲ್ ಅದನ್ನ ಇಲ್ಲ. ಹಾ? ಇರ್ಲಿ. ಒಂದ್ ನಿಮಿಷ ರೀ, ಫಸ್ಟ್ ನೋಡೋಣ ಅಂತ. ದೊಡ್ಡ ಸ್ಕೇಲ್ ಬೇಕು. ಇದು ಏನ್ ಮಾಡ್ರಿ? ಹೌದಾ? ಹಿಂಗ್ ಸ್ಲೋಲಿ ಕಣ್ಮಶ್ ಬರ್ಬೇಕು, ಹೌದಾ? ಇದು ಎಫ್, ಸಿ, ಹೌದಾ? ಇದು ನಿಮ್ನ ದರ್ಪಣ ನೋಡಿ, ಇದು ನಿಮ್ನ ದರ್ಪಣ. ನಿಮ್ನ ದರ್ಪಣದಲ್ಲಿ ಪ್ರತಿಬಿಂಬದ ರಚನೆ ಯಾವ ರೀತಿ ಆಗ್ತದೆ, ಅನಂತ ದೂರದಲ್ಲಿ ವಸ್ತು ಇಟ್ಟಾಗ ಯಾವ ರೀತಿ ಆಗೋದು ಪ್ರತಿಬಿಂಬವನ್ನ, ಸ್ಥಾನ, ಸ್ವಭಾವ, ಗಾತ್ರ ನೋಡೋಣ. ಇದು ಎಫ್ ಸಂಗಮ ಬಿಂದು, ವಕ್ರತ ಕೇಂದ್ರ. ಇದು ದರ್ಪಣ, ಹೌದಾ? ನಿಮ್ನ ದರ್ಪಣ ದೂರದಲ್ಲಿ ವಸ್ತುವನ್ನು ಇಟ್ಟಿದ್ದೀನಿ. ಎಲ್ಲಿ ಇಟ್ಟಿದ್ದೀನಿ ರೀ? ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಿದ್ದೀನಿ, ಹೌದಾ? ಈ ಅನಂತ ದೂರದಲ್ಲಿ ಸ್ವಲ್ಪ ಸಮೀಪ ತಗೋಬೇಕು.
ಲೈಟ್ ಬಂದ್ ಮಾಡ್ರಿ, ಲೈಟ್.
ಲೈಟ್ ಬಂದ್ ಮಾಡು. ನೋಡ್ರಿ, ಎದ್ರ ಮೂಲಕ ಹಾಯ್ದು ಹೋಗ್ತದ?
ಸಂಗಮ ಬಿಂದು.
ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದ, ಹೌದಾ? ಅನಂತ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಒಂದ್ ಮೇಣಬತ್ತಿ ಹಚ್ಚಿ ತೋರಿಸ್ಲ. ಇದು ಪ್ರಧಾನ ಅಕ್ಷ. ಎದ್ರ ಮೂಲಕ ಹಾಯ್ದು ಹೋಗ್ತದಪ್ಪ ಅಂತಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ ಯಾವಾಗ್ಲೂ, ಹೌದಾ? ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ. ಅದೇ ರೀತಿಯಾಗಿ ಇರ್ಬೋದು ಅಥವಾ ಪ್ರಧಾನ ಅಕ್ಷದ ಮ್ಯಾಲಾಗಿರ್ಬೋದು, ಯಾವಾಗ್ಲೂ ಎದ್ರ ಮೂಲಕ ಹಾಯ್ದು ಹೋಗ್ತದಪ್ಪ ಅಂದ್ರೆ ಸಂಗಮ ಬಿಂದುವಿನ ಮೂಲಕ ಹಾಯ್ದು ಹೋಗ್ತದೆ. ಅದರ ಸ್ಥಾನ ಮತ್ತು ಸ್ವಭಾವ, ಗಾತ್ರ ಏನಾಗಿರ್ತಪ್ಪ ಅಂದ್ರೆ ಸ್ಥಾನ ಸಂಗಮ ಬಿಂದುವಿನ ಮೇಲೆ ಇರ್ತದ, ಗಾತ್ರ ಚಿಕ್ಕದು, ಚುಕ್ಕಿ ಎಷ್ಟು ಗಾತ್ರ ಹೊಂದಿರ್ತದ ಅಂತ ಹೇಳ್ತಿರ್ತೀವಿ.
ಚಿಕ್ಕದು.
ಈಗ ಫಸ್ಟ್ ಏನಪ್ಪಾ ಅಂತಂದ್ರೆ ಸಂಗಮ ಬಿಂದುವಿನ ಮೇಲೆ ಹಾಯ್ದು ಹೋಗುವುದು ಒಂದು ಆಗಿರ್ಬೋದು, ಹೌದಾ? ಅದಕ್ಕೂ ಸೀನ ಮೂಲಕನೇ ಹೋಗ್ತದ ಅಂತ ಹೇಳ್ತೀವಿ, ಹೌದಿಲ್ರಿ? ಸೀನ ಮೂಲಕ ಹಾಯಿಸಿದಂತ ಬಳಕೆ ಏನಾಗ್ತದ್ರಿ? ಸೀನ ಮೂಲಕನೇ ಹಾಯ್ದು ಹೋಗ್ತದ. ಆದ್ರೆ ಅಲ್ಲಿ ಕೇಂದ್ರಿ, ಹೌದಾ? ಇಲ್ಲ ನೋಡ್ರಿ, ಸೀನ ಮೂಲಕ ಬಂದಂತ ಬೆಳಕಿನ ಕಿರಣ ಸೀನ ಮೂಲಕ ಹೋಗಿ ಪ್ರಧಾನ ಅಕ್ಷದ ಕೆಳಗಡೆ ಹೋದಾಗ ಅಲ್ಲಿ ಏನಪ್ಪಾ ಅಂತಂದ್ರೆ ಅದ್ರದ್ದು ಏನಾಗ್ತದಲ್ಲಿ, ಎಲ್ಲಿ ಕೇಂದ್ರೀಕರಿಸ್ತದಪ್ಪ? ಇಲ್ಲ ನೋಡ್ರಿ, ಎಲ್ಲಿ ಕೇಂದ್ರೀಕರಿಸ್ತದ? ಇಲ್ಲಿ ಬರ್ತದಲ್ರಿ ಬೆಳಕ. ಇಲ್ಲಿ ಎಫ್ ಮತ್ತು, ಹೌದಾ? ಎಫ್ ಮತ್ತು ಎಫ್ ಮತ್ತು ವಕ್ರತ, ಸಾರಿ, ಸಂಗಮ ಬಿಂದು ಮತ್ತು ಸಂಗಮ ದೂರ ಅಲ್ಲ, ಸಂಗಮ ದೂರದ ಮೇಲೆ ಅದು ಮೂಡ್ತಾ ಇದೆ. ಹಾಗಾದ್ರೆ ಎದ್ರ ಮೂಲಕ ಹಾಯಿಸಿದಂತ ಬೆಳಕು? ಸೀನ ಮೇಲೆ ಹಾಯಿಸಿದಂತ ಬೆಳಕು.